ನಾನೀಗ ನೀವು ಯಾರು ಸಿಕ್ಕಿರಲಿಲ್ಲ ಅಂದರೆ ಸೀದಾ ಸ್ಟೇಷನಿಗೆ ಹೋಗಿ ಕೊಡ್ತಿದ್ದೆ. ಈಗ ನಿಮಗೆ ಗೊತ್ತಾಗಿಲ್ಲ ಅಂದ್ರ ಮೇಲೆ ನಮಗೆ ಕೇಳುತ್ತಾ ಹೇಳಿ ಆ ಡಿಜೆಲಿ. ಆಯ್ತು ಈಗ ಆಯ್ತು ಬೇಡ ಬಿಡಿ, ಆಯ್ತು ಬೇಡ, ನಾನು ಸ್ಟೇಷನಲ್ಲೇ ಕೊಡ್ತೀನಿ, ಪೊಲೀಸಿಗೆ ಅಲ್ಲೇ ಅಮೌಂಟ್ ಕೊಟ್ಬಿಟ್ಟು ತಗೊಳ್ಳಿ ಅಷ್ಟೇ. ಹಾಯ್ ಹಲೋ ನಮಸ್ಕಾರ, welcome to Sinchu Moto Vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ಏನಪ್ಪ ವಿಷಯ ಅಂತ ಹೇಳಿದ್ರೆ, ನಿನ್ನೆ ದಿನ ನಾವು ಏನು ಗಣಪತಿ ಬಿಟ್ಟಿದ್ದೀವಿ, ಆ ಬಿಟ್ಟು ಬರೋ ಅಷ್ಟೊತ್ತಿಗೆ KC road ಹತ್ರ ಒಂದು ಮೊಬೈಲ್ ಸಿಕ್ಕಿದೆ ನನಗೆ. ಯಾವ ಮೊಬೈಲ್ ಅಂತ ಹೇಳಿದ್ರೆ ಇದೆ ಮೊಬೈಲ್ ಯಾವುದು ಏನಂತ ನನಗೂ ಗೊತ್ತಿಲ್ಲ, ನಾನಿನ್ನೂ ಯಾವುದು ನೋಡೋಕೆ ಹೋಗಿಲ್ಲ. ನಿನ್ನೆ ಬಂದೆ, ಮತ್ತು ನನಗೆ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಹಾಗಾಗಿ ಫೋನಿಂದ ನನಗೆ ಸುಮಾರೇನೋ ಫೋನ್ ಬಂದಿದ್ವು. ನಾನು ಬೆಳಗ್ಗೆ ಬಂದು ಈಗ ಮಧ್ಯಾಹ್ನ ಮೇಲೆ ಬಂದು ನೋಡ್ತಾ ಇದ್ದಾಗ ನನಗೆ ಸುಮಾರು ಫೋನ್ ಬಂದಿತ್ತು. ಬಟ್ ಈ ಫೋನ್ ಯಾರ್ದು ಅಂತ ಆ್ಯಕ್ಚುಲಿ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಈಗ ಒಂದು ಹಾಫ್ ಆನ್ ಅವರ್ ಮುಂಚೆ ಒಂದು ಕಾಲ್ ಬಂದಿತ್ತು. ಬಟ್ ರಿಸೀವ್ ಮಾಡಿದಾಗ ಯಾರೋ ಇದು ಪ್ರಕಾಶ್ ಅನ್ನೋರ್ದು ಅಂತ ಹೇಳಿದ್ರು. ಹಾಗಾಗಿ ಈಗ ಆ ಪ್ರಕಾಶ್ ಅನ್ನೋರು ಯಾರು ಏನು ಎತ್ತ ಅಂತ ಹುಡ್ಕೊಂಡು ಹೊರಟಿದೆ. ಹಾಗೆ ಈಗ ಪ್ರಕಾಶ್ ಅವ್ರಂದರೆ ಅವ್ರು ಎಲ್ಲಿರ್ತಾರೆ ಎಲ್ಲಿ ಸಿಗ್ತಾರೆ ಅಂತೆಲ್ಲ ಕೇಳಿದಾಗ ಅವ್ರು ಹೇಳಿದ್ದು thirthahalli Agumbe ಸ್ಟ್ಯಾಂಡು, ಆಗುಂಬೆ ಸ್ಟ್ಯಾಂಡ್ ಹತ್ರ ಏನೋ ಪೇಂಟ್ ಅಂಗಡಿಲಿ ಏನೋ ಕೆಲಸ ಮಾಡ್ತಾರಂತೆ. ಬಟ್ ಪೇಂಟ್ ಹೊಡೆಯೋ ಹುಡುಗಂದು ಈ ಫೋನ್ ಇರೋದು. ಬಟ್ ಈ ಫೋನ್ನ ಆ್ಯಕ್ಚುಲಿ ಬಂದು ಈಗ ಅವರಿಗೆ ಕೊಡೋಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಬಟ್ ಅವರು ಯಾರು ಏನಂತ ಮುಖನೂ ನಾನು ನೋಡಿಲ್ಲ, ಮುಖ ಪರಿಚಯ ನನಗೆ ಗೊತ್ತಿಲ್ಲ. ಹಾಗಾಗಿ ಈಗ ಹುಡ್ಕೊಂಡು ಹೋಗೋಂಥ ಪ್ರಯತ್ನನೂ ನಾನು ಮಾಡ್ತಿದ್ದೀನಿ. ಬನ್ನಿ ಈಗ ಇನ್ನೇನು ಹೋಗೋಣ ಆಗುಂಬೆ ಸ್ಟ್ಯಾಂಡ್ ಹತ್ರ. ಅದು ಯಾರ್ದು ಈ ಫೋನು ಏನು ಅನ್ನೋದನ್ನು ನಾನು ಕ್ಲೀನಾಗಿ ಚೆಕ್ ಮಾಡೋಣ ಬನ್ನಿ. ಅದೇನು ಆಗುತ್ತೆ ಏನು ಕತೆ ಅಂತ ಹೋಗೋಣ ಬನ್ನಿ. ಹಾಗೆ ಈಗ ಏನಾಗಿತ್ತು ಅಂತ ಹೇಳಿದ್ರೆ, ನಿನ್ನೆ ಒಂದು ನನ್ನ ನೈಟು ಎಲ್ಲ ಗಣಪತಿ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಆಗಿರೋದು ಇದು. ಬಟ್ಟು ನೈಟೇ ಕೇಳ್ಬೋದಿತ್ತು ಈ ಮೊಬೈಲ್ ಯಾರ್ದು ಏನು ಎಲ್ಲ ಸುಮ್ಮನೆ ಕೇಳಿದ್ರೆ ಏನು ಗೊತ್ತಾ ಒಂದು ಪ್ರಾಬ್ಲಮ್ಮು. ಈಗ ಒಂದು ಮೊಬೈಲ್ ಸಿಕ್ಕಿದೆ ಅಂತೆಲ್ಲ ಕೇಳಿದ್ರೆ ಹಾಂ ಹೌದು ನಂದೇ ನಂದೇ ಅಂತಾರೆ. ಬಟ್ ಆ ಮೊಬೈಲ್ದು ನಿಜವಾದ ಮಾಲೀಕ ಯಾರು ಅಂತ ಗೊತ್ತಾ? ಇಲ್ಲ. ಹಾಗಾಗಿ ಅಲ್ಲಿರೋದೊಂದು ಪ್ರಾಬ್ಲಮ್ಮು ಅಂದರೆ, ಯಾರಿಗಾದ್ರೂ ಈಗ ನೈಟೇ ಕೊಟ್ಬಿಟ್ರೆ ಆಮೇಲೆ ಮೊಬೈಲ್ ಓನರ್ ಯಾರು ಇರ್ತಾರಲ್ಲ ಅವ್ರು ನಾಳೆ ದಿನ ಸಫರ್ ಪಡಬಾರ್ದು. ಹಾಗಾಗಿ ಅದೊಂದು ಕಾರಣಕ್ಕೋಸ್ಕರ ಇವಾಗ ನಾನೇ ಹೋಗಿ ಖುದ್ದಾಗಿ ಹೋಗ್ಬಿಟ್ಟು ಅದ್ರದ್ದು ಮೊಬೈಲ್ ಓನರ್ ಯಾರು ಅನ್ನೋದನ್ನ ಹುಡುಕಿ ಅವರಿಗೆ ಕೊಡೋಂಥ ಪ್ರಯತ್ನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬಟ್ ಅಲ್ಲಿ ಹೋಗ್ಬಿಟ್ಟು ಮೊಬೈಲ್ ಓನರ್ ಯಾರು ಇರ್ತಾರೆ ಅವ್ರ ಕೈಯಲ್ಲೇ ನಾನು ಆ ಪ್ಯಾಟರ್ನ್ಸ್ನ ಓಪನ್ ಮಾಡಿಸಿ ನೆಕ್ಸ್ಟ್ ಮೂಮೆಂಟ್ ಆ ಮೊಬೈಲ್ನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಇಲ್ಲಾಂದರೆ ಸುಮ್ಮನೆ ಯಾಕೆ ಬೇಕು ಗುರು, ಯಾರ್ದಾರ್ದೋ ಕಂಡವ್ರಿಗೆ ಈಗ ನಮ್ಮದೇ ವಸ್ತು ನಮ್ಮ ಹತ್ರ ಇರೋಂತೆ ಅಂಥದ್ರಲ್ಲಿ ಈಗ ಬೇರೆ ಯಾರ್ದ್ಯಾರ್ದೋ ಇರುತ್ತೆ ನಮ್ಮ ಹತ್ರ, ನಾವು ದುಡ್ದಿದ್ರೆ ನಮಗಿರಲ್ಲ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಅಂಥದ್ರಲ್ಲಿ ಇವೆಲ್ಲ ಬೇಡ. ಈಗ ಸುಮ್ಮನೆ ಈಗ ಅವರಿಗೂ ಏನೇನು ಪ್ರಾಬ್ಲಮ್ ಇರುತ್ತೆ ಯಾರಿಗೂ ಗೊತ್ತು.
ಅದರಲ್ಲಿ ಅವರಿಗೆ ಒಂದು ಇಂಪಾರ್ಟೆಂಟ್ ಕಾಂಟ್ಯಾಕ್ಟ್ಸ್ ಇರ್ಬೋದು, ಇಂಪಾರ್ಟೆಂಟು ಫೋಟೋಸು, ಮೆಸೇಜಸ್ಸು ಇರ್ಬೋದು, ಮತ್ತೊಂದು ಮಗದೊಂದು ಏನೋ ಇರ್ಬೋದು. ಇಲ್ಲ ನಾಳೆ ದಿನ ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಅವರಿಗೆ ಕೆಲಸದ ಏನಾದರೂ ಒಂದು ಸಮಸ್ಯೆ ಇರ್ಬೋದು, ಇಲ್ಲಾಂದರೆ ಯಾರೋ ಅಮೌಂಟ್ ಕಳಿಸಿರ್ತಾರೆ, ಅವೆಲ್ಲ ಸುಮಾರು ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಅದೇ ಉದ್ದೇಶದಿಂದ ಯಾರು ಈಗ ಯಾರೇ ಆಗಲಿ ಒಂದು ಮೊಬೈಲ್ ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಅಥವಾ ಯಾರಾದ್ರೂ ಮೊಬೈಲ್ ಎತ್ಕೊಳಕ್ಕಿಂತ ಮುಂಚೆ ಯೋಚನೆ ಮಾಡಿ ಇವೆಲ್ಲ ಇದು ಮಾಡ್ತವೆ. ಹಾಗಾಗಿ ಇದೆಲ್ಲ ಮಾಡೋದು ಬೇಡ, ಈಗ ಸುಮ್ಮನೆ ಮೊಬೈಲ್ನ ಅವರಿಗೆ ಹ್ಯಾಂಡ್ ಓವರ್ ಮಾಡೋಣ, ಸುಮ್ಮನೆ ಹಾಕಬೇಕು. ಈಗ ಆಲ್ಮೋಸ್ಟ್ ನಾನು ಕೊಪ್ಪ ಸರ್ಕಲ್ ಹತ್ರ ಬಂದೆ. ಇದೇ ಕೊಪ್ಪ ಸರ್ಕಲ್ಲು. ನಿನ್ನೆ ಇಲ್ಲೇ ಎಲ್ಲ ಗಣಪತಿ ಎಲ್ಲ ಮುಗಿಸಿ ನೆಕ್ಸ್ಟ್ ಅದೇ KC ರೋಡಿಗೆ ಹೋಗಿದ್ದು, ಅದೇ KC road ಹತ್ರ ಸಿಕ್ತು. ಬಟ್ಟು ಪಕ್ಕಾ ಆ ಮೊಬೈಲ್ ಕಳ್ಕೊಂಡಂಥ ಯುವಕ ಏನಿದ್ದಾನೆ, ಪಕ್ಕ ಬೈಕ್ ಅಂತ ಯುವಕನೋ ಅಂಕಲ್ಲೋ ಅಥವಾ ಹುಡುಗಿನೋ ಗೊತ್ತಿಲ್ಲ. ಬಟ್ ಯಾವುದೋ ಒಂದು ಹಾಫ್ ಆನ್ ಅವರ್ ಮುಂಚೆ ಒಂದು ಕಾಲ್ ಬಂತು, ಯಾರೋ ಒಬ್ಬ ಹುಡುಗ ಮಾತಾಡ್ದ, ಬ್ರೋ ನನ್ನ ಫ್ರೆಂಡಿಂದು ಅಂತೇನೋ ಹೇಳ್ದ, ಏನೋ ಮೊಬೈಲ್ ಕಳ್ಕೊಂಡಿದ್ದಾನಂತೆ ನಿನ್ನೆ ನೈಟು ಅಂತ ಹೇಳ್ದು. ಬಟ್ ನನಗೆ ಸಿಕ್ತು, ಹಾಗಾಗಿ ನಾನು ಕಾಲ್ ಮಾಡಿದೆ. ಬಟ್ ಅದೇ ಬೇರೆಯವರಾಗಿದ್ದರೆ ಮೊಬೈಲ್ ಸ್ವಿಚ್ ಆಫ್ ಅಂತೂ ಖಂಡಿತ ಆಗ್ತಾ ಇತ್ತು. ಯಾಕಂದರೆ ನಂದು ಒಂದೆರಡು ಸತಿ ಮೊಬೈಲ್ ಹೋಗಿದೆ, ಬಟ್ ಸಿಕ್ಕಿಲ್ಲ. ನಮ್ಮ ಬ್ರದರ್ದು ಒಂದು ಸತಿ ಹೋಗಿತ್ತು, ಅದು ಸಿಕ್ಕಿಲ್ಲ. ಪುಣ್ಯ ಈ ಹುಡುಗಂದು ನನ್ನ ಕೈಗೆ ಸಿಕ್ಕಿದೆ, ಹಾಗಾಗಿ ನಾನು ಕೊಡ್ತಾಯಿದ್ದೀನಿ. ನೋಡೋಣ, ಕೊಡೋಕ್ಕಿಂತ ಮುಂಚೆ ಫಸ್ಟು ಆ ಹುಡುಗ ನನಗೆ ಅಲ್ಲಿ ಹೋಗಿ ಆ ಹುಡುಗ ನನಗೆ ಸಿಗಬೇಕು. ಸಿಕ್ಕಿದ್ರೆ ಪ್ಯಾಟರ್ನ್ ಸಮೇತ ಓಪನ್ ಮಾಡಿಸಿ ಅವನಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಒಂದು ವೇಳೆ ಸಿಗಲಿಲ್ಲ ಅಂದರೆ thirthahalli ಪೊಲೀಸ್ ಸ್ಟೇಷನಿಗೆ ಕೊಡೋದು. ಏನು ಈ ಗಾಂಧಿ ಚೌಕ ಪಾಸಾದೆ. ನಮ್ಮ ತೀರ್ಥಹಳ್ಳಿ ಮಾರಿಕಾಂಬ ದೇವಸ್ಥಾನ ಇದು, ಈ ಕಡೆ ನನ್ನ ರೈಟ್ ಸೈಡಿಗೆ ಏನಿದೆ ಅದು. ಬನ್ನಿ, ಫಸ್ಟು ಅದು ಯಾವುದೋ ಒಂದು ಹೆಸರು ಹೇಳಿದ್ರಲ್ಲ, ಯಾವುದೋ ಒಂದು ಪೇಂಟ್ ಶಾಪು, ಯಾವ ಪೇಂಟ್ ಶಾಪು ಅಂತ ಅದು ನನಗೆ ಎಲ್ಲಿದೆ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ. ಏನು ನೋಡೋಣ, ಏನೋ ಭೂಮಿಕಾ ಏನೋ ಪೇಂಟ್ ಶಾಪು ಅಂತ ಏನೋ ಹೇಳಿದ್ರು. ಬಟ್ ನಂಗೆ thirthahalli ಭೂಮಿಕಾ ಪೇಂಟ್ ಶಾಪ್ ಎಲ್ಲಿದೆ ಅಂತ ನನಗೆ ಆ್ಯಕ್ಚುಲಿ ಗೊತ್ತಿಲ್ವಲ್ಲ. ಆ ಕಡೆ ಬರುತ್ತೆ ಭೂಮಿಕಾ ಪೇಂಟ್ ಶಾಪ್. ಅಣ್ಣ, ಇಲ್ಲಿ ಭೂಮಿಕಾ ಪೇಂಟ್ ಶಾಪ್ ಎಲ್ಲಿ? ಭೂಮಿಕಾ ಪೇಂಟ್ ಶಾಪು
ಮುಂದೆ ಬನ್ನಿ, ಒಂದು ಸ್ವಲ್ಪ ಹಿಂದೆ ಹೋಗಿ, ವಾಪಸ್ ಹಿಂದೆ ಹೋಗಿ.
ಮುಂದೆ ಬಂದ್ರಾ? ಹಿಂದೆನಾ? ಓ, ಭೂಮಿಕಾ ಪೇಂಟ್ ಶಾಪ್ ಅಂದರೆ ಇದು ಮೋಸ್ಟ್ಲಿ ಎಲ್ಲಿ ಬರುತ್ತೆ ಅಂತ ಗೊತ್ತಾಗ್ತಿಲ್ವಲ್ಲ. ಬಟ್ ಅವ್ರ ಫೋನಲ್ಲೇ ಇದು ತೆಗೆಯೋಣ ಅಂತ ಹೇಳಿದ್ರೆ, ಬಟ್ ಅವ್ರ ಫೋನಲ್ಲಿ ಏನಾಗಿದೆ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ, ಹುಡ್ಕೋಣ ಎಲ್ಲಿದೆ ಇದು ಅಂಗಡಿ ಅದು. ಮತ್ತೆ ಗಾಂಧಿ ಚೌಕ ಬಂದೆ, ಹೋಗೋಣ ಮತ್ತೆ ಕೊಪ್ಪ ಸರ್ಕಲ್ ತನಕ ಹೋಗೋಣ ಬನ್ನಿ, ಹುಡ್ಕೋಣ. Bhoomika enterprises, Bhoomika paint shop ಏನೋ ಗೊತ್ತಿಲ್ಲ, ಬಟ್ ಹೇಳಿದ್ರು ಭೂಮಿಕಾ ಪೇಂಟ್ ಶಾಪ್ ಅಂತ ಏನೋ ಹೇಳಿದ್ರು. ಅವ್ರ ಹೆಸರು ಏನೋ ಹೆಸರು ಹೇಳಿದ್ರಲ್ಲ, ಅಲ್ಲ ಅಂಗಡೀಲಿ ಹೋಗಿ ಕೇಳೋಕ್ಕೆ. ಸಿಕ್ತು ಗುರು, ಇದೆ ಭೂಮಿಕಾ ಎಂಟರ್ಪ್ರೈಸಸ್ಸು. ಮೋಸ್ಟ್ಲಿ ಅವ್ರು ಹೇಳಿದ್ದಿದೆ ಅನ್ಸುತ್ತೆ ಭೂಮಿಕಾ ಎಂಟರ್ಪ್ರೈಸಸ್ಸು. ಬನ್ನಿ, ಈಗ ಅವಾಗಲೇ ಹೇಳಿದ್ನಲ್ಲ ಭೂಮಿಕಾ ಎಂಟರ್ಪ್ರೈಸಸ್ಸು ಇದೆ. ಭೂಮಿಕಾ ಎಂಟರ್ಪ್ರೈಸಸ್ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನಿಮಗೆ ಆಲ್ಮೋಸ್ಟು. ಬನ್ನಿ ಈಗ ಒಳಗೆ ಹೋಗಿ ಕೇಳೋಣ ಸುರೇಶ್ ಅನ್ನೋರು ಯಾರು ಇದ್ದಾರಾ ಅಂತ. ಅವರು ಸುರೇಶ್ ಅನ್ನೋರು ಅವ್ರ ಫ್ರೆಂಡ್, ಅವ್ರಿಗೇನೋ ಫೋನ್ ಮಾಡಿದ್ರೆ ಅವ್ರೇನೋ ತಂದು ಕೊಡ್ತೀನಿ ಅಂತೇನೋ ಹೇಳಿದ್ರು, ನೋಡೋಣ. ಸುರೇಶ್ ಅಂತ ಯಾರೋ ಇದ್ದಾರಾ?
ಸುರೇಶ್ ಅಂತ ಇಲ್ಲಿ ಯಾರಿಲ್ಲ ಸರ್.
ಪ್ರಕಾಶ್ ಅಂತ ಯಾರು ಇಲ್ವಾ?
ಏನಕ್ಕೆ ಹೇಳಿ?
ಅಲ್ಲ, ಮೊಬೈಲ್ ಕಳ್ಕೊಂಡಿದ್ರು,
ಇಲ್ಲ ಸರ್, ಇಲ್ಲ.
KC ರೋಡಲ್ಲಿ ಕೆಲಸ ಇದು ನಿನ್ನೆ ರಾತ್ರಿ ಗಣಪತಿ ಬಿಡೋಷ್ಟೊತ್ತಿಗೆ.
ಸೊ ಇಲ್ಲಿ ಯಾರು ಇಲ್ಲ ಸರ್.
ಬಟ್ ಅವ್ರು ಇಲ್ಲಿ ಹೇಳಿದ್ರು, ಬಟ್.
ಹುಡುಗನ ಇಲ್ಲಿಗೆ ಕರ್ಕೊಬರ್ತೀನಿ ಅಂತ ಹೇಳಿದ್ರು. ಆ ಸುರೇಶ್ ಅನ್ನೋರು ಯಾರೋ ಅವ್ರಿಗೆ ಕೆಲಸ ಫೋನ್ ಮಾಡಿದ್ರೆ ಅವ್ರು ಅಲ್ಲಿ ಹೋಗಿ ನೀವು ಹೋಗಿ ಅವ್ರು ಸುರೇಶ್ ಅಂತ ಹೆಸರು ಹೇಳ್ತಿದ್ರೆ ಅವರೇ ಫೋನ್ ಮಾಡ್ತಾರೆ ಅಂತ ಹೇಳಿದ್ರು.
ಯಾವ ಊರು ಏನಂತ ಗೊತ್ತಿಲ್ಲ.
ನನಗೆ ನಿನ್ನೆ ಸಿಕ್ಕಿದೆ ರಾತ್ರಿ.
ಸೊ ಇಲ್ಲಿ ಕೊಟ್ಟೋದ್ರೆ ಅವ್ರು ಕಲೆಕ್ಟ್ ಮಾಡ್ಕೊಳ್ಳೋದು ಹೇಗೆ?
ಅಲ್ಲ, ಅವ್ರಿಗೇನೋ ಫೋನ್ ಮಾಡಿದ್ರೆ ಆ ಹುಡುಗನ ಕರ್ಕೊಂಡೇ ಬರ್ತೀನಿ ಅಂತ ಅವ್ರು ಹೇಳಿದ್ರು.
ನಿಮಗೆ ಎಲ್ಲಿ ಹೋಗಿ ಹೇಳಿದ್ರು? ಭೂಮಿಗೆ ಎಂಟರ್ಪ್ರೈಸ್
ಹಾಂ, ಕೊಪ್ಪ ಸರ್ಕಲ್ ಇದೆ, ಭೂಮಿಕಾ ಪೆನ್ ಶಾಪ್ ಇದೆ ನೋಡಿ, ಅಲ್ಲಿಗೆ ಹೋಗಿ ಅಂದರು.
ಇಲ್ಲಿ ಕೆಳಗಡೆ ಒಂದ್ಸರಿ ಕೇಳಿ ನೋಡಿ, ಅಲ್ಲಿ ಯಾರಿಗಾರು ಪರಿಚಯ.
ಕೆಳಗಡೆನಾ?
ಕೆಳಗಡೆ ಹೊಲಗೋಡಿದೆ.
ನೋಡೋಣ, ಮೇಲೆ ಯಾರಿಗೂ ಗೊತ್ತಿಲ್ಲ ಅಂತ, ಇನ್ನು ಕೆಳಗಡೆ ಯಾರಿಗಾರು ಗೊತ್ತಿದೆಯಾ ಅಂತ. ಅಣ್ಣ, ಯಾರು ನಿಮಗೆ ಸುರೇಶ್ ಅನ್ನೋ ಯಾರು ಗೊತ್ತಪ್ಪ? ಸುರೇಶು, ಪ್ರಕಾಶ್
ಬನ್ನಿ, ಕೆಳಗೆ ಬನ್ನಿ ಬನ್ನಿ.
ಇದ್ದಾರಾ?
ಅಲ್ಲಲ್ಲ, ಅವರೇ ಬರ್ತಾರೆ ಇಲ್ಲಿ.
ಹಾಂ,
ಮೊಬೈಲ್ ತೋರಿಸಿ.
ಇದೇ ಮೊಬೈಲು, ಬಟ್ ಲಾಕ್ ಏನೂ ಓಪನ್ ಆಗಿಲ್ಲ ಅದು.
ಚೀಟಿಲಿ ಏನಾರು ಇದೆಯಾ ಅಂತ.
ಏನೋ ಚೀಟಿ ಇದೆ, ಬಟ್ ನನಗೇನು ಓಪನ್ ನಾನು ಇದು ಮಾಡೋಕ್ಕೂ ಇಲ್ಲ, ನಾನು ಇರಲಿಲ್ಲ, ಹೊರಗಡೆ ಹೋಗಿದ್ದೆ. ಇವಾಗ ಬಂದೆ. ಫೋನ್ ಮೇಲೆ ಫೋನ್ ಇದು ಮಾಡ್ತಾಯಿದ್ರಾ?
ಯಾವುದಕ್ಕೆ ಫೋನ್ ಮಾಡ್ತಿದ್ರಿ ಇದಕ್ಕೆ?
ಹಾಂ, ಇದಕ್ಕೆ ಫೋನ್ ಮಾಡ್ತಾಯಿದ್ರು, ಬಟ್ ನಂಗೆ ಎತ್ತಕ್ಕಾಗಿಲ್ಲ. ಲಾಸ್ಟಿಗೆ ಮಧ್ಯಾಹ್ನ ಒಂದು ಕಾಲ್ ಬಂತು, ಅವ್ರು ಎತ್ತಿದ್ರು ಪೇಂಟ್ಲಿ ಭೂಮಿ.
ಸುರೇಶ್ ಅಂತ ಒಬ್ಬನೇ ಇರೋದು, ಕೇಳ್ತೀನಿ ಬೇಕಾದ್ರೆ.
ಹಾಂ ಹಾಂ, ಕೇಳಿ ನೋಡಿ ಅವರಿಗೆ.
ಪ್ರಕಾಶ್
ಅದೇ ಅವ್ರು ಯಾರೂ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಇದು ಪ್ರಕಾಶ್ ಅಂತೆ ಮೊಬೈಲ್ ಓನರು, ಬಟ್ ಸುರೇಶ್ ಅನ್ನೋರು ನಾನು ಆ ಹುಡುಗನ ಕರ್ಕೊಬರ್ತೀನಿ ಅಂತ ಹೇಳಿದ್ರು. ಬಟ್ ಅವ್ರು ಬಂದರು, ಪ್ಯಾಟರ್ನ್ ಓಪನ್ ಮಾಡಿನೇ ಅವ್ರು ತಗೊಂಡ್ರೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೋದು, ಇಲ್ಲ ಸೀದಾ ಸ್ಟೇಷನಿಗೆ ಕೊಡೋದಷ್ಟೇ.
ಹಂಗೆ ಮಾಡಿ, ನಮ್ಗೆ ಗೊತ್ತಿದ್ದರೆ ಕೇಳ್ತೀನಿ.
ಹಾಂ ಹಾಂ
ಇದು ಪ್ರಕಾಶ್ ಅಂತ ಅಲ್ಲ,
ಇನ್ಯಾರೋ ಫೋನ್ ಮಾಡಿದ್ರೆ ಅವ್ರು ಹಿಂಗೆ ಕಳೆದೋಗಿದೆ ಅಂತ ಗೊತ್ತಾದ್ರೆ ಗೊತ್ತು.
ಹಾಂ, ಬಟ್ ಸುಮಾರು ಫೋನ್ ಬಂತು, ಬಟ್ ನನಗೆ ಎತ್ತಕ್ಕಾಗಿಲ್ಲ, ಬ್ಯುಸಿ ಇದ್ದೆ ಸ್ವಲ್ಪ.
ಅವನ ಹತ್ರ ಒಂದು ಆ್ಯಪಲ್ ಇದೆ, ಇನ್ನೊಂದು ಈ ಥರದ್ದಿದೆ, ಬಟ್ ಇದಲ್ಲ, ಒಂದಲ್ಲ, ನನ್ಗೆ ಗೊತ್ತಿರೋ ಒಂದು ಅಲ್ಲ.
ಹ್ಞೂ,
ಯಾರು ಫೋನ್ ಮಾಡ್ದೇನೆ ಕೇಳ್ಬೇಕು.
ಹಾಂ, ಹಂಗೆ ಮಾಡ್ಬೇಕೀಗ. ಇವಾಗಂತೂ ಸದ್ಯಕ್ಕೆ ಯಾರಂತ ಗೊತ್ತಾಗ್ತಾ ಇಲ್ಲ, ನೋಡೋಣ.
ಯಾರಿಗಂತ ತಡೀರಿ, ಅವ್ರಿಗೆ ಕೊಡ್ತೀನಿ, ನಿಮ್ಮ ನಿಮಿಷ ಮಾತಾಡಿ ಮಾತಾಡಿ.
ಹಾಂ, ಹಲೋ ಅಣ್ಣ, ಇದು sinchu motovlogger ಅಂತ, ಇದು ಯೂಟ್ಯೂಬರು. ಅದೇ ಈಗ ಅವ್ರದ್ದು ಪ್ರಕಾಶ್ ಅನ್ನೋರು ಯಾರೋ ಮೊಬೈಲ್ ಕಳ್ಕೊಂಡಿದಾರಂತೆ, ಅವ್ರ ಮೊಬೈಲ್ ಸಿಕ್ಕಿತ್ತು.
ಹಾಂ ಸರಿ
ಅದು ಆ ಹುಡುಗನೇ ಬಂದರೆ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ ನಾನು.
ಸರಿ ಸರಿ, ಅವ್ನಿಗೆ ಕಳಿಸ್ತೀನಿ ನಾನೀಗ ಅಲ್ಲಿ.
ಹಾಂ, ಬೇಗ ಕಳಿಸಿ.
ಕಳಿಸ್ತೀನಿ ಕಳಿಸ್ತೀನಿ ಅಣ್ಣ, ಎಲ್ಲಿಯ ನೋಡಿ ಕಳಿಸ್ತೀನಿ.
ಅದೇ ಈಗ ಬೆಳಗ್ಗೆ ಯಾರೋ ಕಾಲ್ ಮಾಡಿದರು, ಅವ್ರು ಏನೋ ಭೂಮಿಕಾ ಇದು ಎಂಟರ್ಪ್ರೈಸ್ ಪೇಂಟ್ ಅಂಗಡಿ ಇದೆ, ಅಲ್ಲಿಗೆ ಹೋಗಿ ಅಂತ ಹೇಳಿದ್ರು.
ನಾನೇ ಹೇಳಿದ್ದೆ.
ಹಾಂ, ಹೌದೌದು.
ಹಾಂ ಆಯ್ತಣ್ಣ, ನೀವು ಅಲ್ಲೇ ಇದ್ದೀರಾ?
ಹಾಂ, ಇಲ್ಲೇ ಇದ್ದೀನಿ ಈಗ.
ಅಂಗಡಿ ಹತ್ರ ಇದ್ದೀರಾ?
ಹಾಂ, ಅಂಗಡಿ ಹತ್ರನೇ ಇದ್ದೀನಿ.
ಆಯ್ತು ಆಯ್ತಣ್ಣ, ಕಳಿಸ್ತೀನಿ.
ಒಂದು 5 ನಿಮಿಷ.
ಹಾಂ ಆಯ್ತಾಯ್ತು. ಈಗ ಅಂತೂ ಆ ಹುಡುಗ ಸಿಕ್ಕದ ಲಾಸ್ಟಿಗೆ, ಬಟ್ ಬರ್ತಾರಂತೆ, ನೋಡೋಣ. ಅವ್ರು ಬರೋ ತನಕ ಹಂಗೆ ವೆಯ್ಟ್ ಮಾಡೋಣ. ಅವ್ರು ಬಂದ್ರ ಮೇಲೆ ವೆಯ್ಟ್ ಮಾಡಿಬಿಟ್ಟು ಅವರಿಗೆ ಮೊಬೈಲ್ನ ಹ್ಯಾಂಡ್ ಓವರ್ ಮಾಡಿ ಆಮೇಲೆ ನೆಕ್ಸ್ಟು ಮತ್ತೆ ನಮ್ಮದು ಮಿಕ್ಕಿದ ಕೆಲಸ ಮಾಡೋಣ. ಮತ್ತು ಸುಮ್ಮನೆ ಯಾಕೆ ಬೇಕು, ಸುಮಾರೀಗ ಏನೋ ಕಾಂಟ್ಯಾಕ್ಟ್ಸು ಸುಮಾರು ಏನೋ ಕೆಲಸ ಇರ್ತವೆ, ಪಾಪ ಅವ್ರಿಗೂ ಇದಾಗಬಾರ್ದಲ್ವ, ಯಾರಿಗೂ ತೊಂದರೆನೂ ಆಗಬಾರ್ದು. ತಡೀರಿ, ನೆಕ್ಸ್ಟ್ ಆ ಹುಡುಗ ಬರಲಿ, ಅವ್ನು ಬಂದ್ರ ಮೇಲೆ ಇದು ಮಾಡೋಣ.
ಕೆಲಸ ಮಾಡ್ತಿರ್ಬೋದು, ಬರ್ತಾರೆ.
ಹಾಂ, ಈಗ ಮೊಬೈಲ್ ಅವರು ಓನರ್ ಬಂದ್ರಂತೆ.
ಇಲ್ಲ, ಇವ್ರ ಹತ್ರ ಉಂಟು ನೋಡಿ.
ಯಾರು ನೀವೇನಾ ಪ್ರಕಾಶ್ ಅಂದರೆ?
ಹೌದು ಮರ, ಹಾಂ,
ಎಲ್ಲಿ ಬಿಟ್ಟಿದ್ರಿ?
ಎಲ್ಲಿ ಬಿದ್ದೋಯ್ತಂತ ಬಿಟ್ಟೆ ಅಣ್ಣ, ಖುಷಿ ಅಂತ mostly.
KC road.
ಹೌದಾ?
KC ರೋಡಲ್ಲ ಐತೆ ಅಣ್ಣ. ಪ್ಯಾಟರ್ನ್ ಓಪನ್ ಮಾಡಿ, ಹಾಗೆ ಹಾಗೆ ತೋರಿಸಿ, ಇಲ್ಲೇ ಪ್ಯಾಟರ್ನ್ ಓಪನ್ ಮಾಡಿ.
ಸರಿ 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 ಸರಿ. ಓ, ಇದು ವರ್ಕ್ ಆಗಲ್ಲ ಮರ, ಸ್ವಲ್ಪ ಪ್ರಾಬ್ಲಮ್ ಇದೆ ಮೊಬೈಲ್. ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬೇಕಣ್ಣ, ಅಲ್ಲಿವರೆಗೂ ಆನ್ ಆಗಲ್ಲ ಇದು.
<laughs>
ಏನಾಗಿದೆ?
ಬಿಡು, ಅದೇ ವರ್ಕ್ ಆಗ್ತದೆ.
ನಾನೀಗ ನೀವು ಯಾರು ಸಿಕ್ಕಿರಲಿಲ್ಲ ಅಂದರೆ ಸೀದಾ ಸ್ಟೇಷನಿಗೆ ಹೋಗಿ ಕೊಡ್ತಿದ್ದೆ ಈಗ.
ಓ, ನಿನ್ನೆ 10 ಸತಿ ಫೋನ್ ಮಾಡಿ ನನಗಿದು.
ನಿನ್ನೆ ಅಷ್ಟು ಫೋನ್ ಮಾಡ್ದೆ, ಫೋನ್ ಪಿಕ್ ಮಾಡಿ ಮುಗ್ದ.
ಬಟ್ ರೀ ಕೇಳ್ತಾನೆ ಇಲ್ಲ ಅಲ್ಲ ರಿಂಗು.
ಇಲ್ಲಪ್ಪ ಕೇಳತ್ತೆ.
ಅಷ್ಟೊಂದು ಸಣ್ಣ ಇದ್ದರೆ ನಮಗೆ ಈಗ ಆ ಸೌಂಡಲ್ಲಿ ಕೇಳುತ್ತಾ ಹೇಳಿ? ಅಲ್ಲ ಬೀಳ್ಸ್ಕೊಂಡ್ರೆ ನಿಮಗೆ ಗೊತ್ತಾಗಿಲ್ಲ ಅಂದ್ರ ಮೇಲೆ ನಮಗೆ ಕೇಳುತ್ತಾ ಹೇಳಿ? ಆ ಡಿಜೆಲಿ
ಅಲ್ಲ, ಅವನು ಮಾರ್ನಿಂಗ್ ಮಾಡ್ದಲ್ಲ, ಮಾರ್ನಿಂಗ್ ಆದ್ರೆ ಎತ್ ಹೋಯ್ತಾನೆ.
ಮಂಗಳೂರಲ್ಲಿ ಇದ್ನಲ್ಲ.
ಮಂಗಳೂರು ಅಂದ್ರೆ ಏನು ಫೋನ್ ಐತೆ, ಅಮೇರಿಕಾ ಹೋಗ್ತೀರಾ?
ಅಲ್ಲ ಅಲ್ಲ ಆಯ್ತು ಈಗ ಆಯ್ತು ಬೇಡ ಬಿಡಿ, ಆಯ್ತು ಬೇಡ, ನಾನು ಸ್ಟೇಷನಲ್ಲೇ ಕೊಡ್ತೀನಿ, ಪೊಲೀಸಿಗೆ ಅಲ್ಲೇ ಅಮೌಂಟ್ ಕೊಟ್ಬಿಟ್ಟು ತಗೊಳ್ಳಿ ಅಷ್ಟೇ.
ಬೇಡ.
ಇಷ್ಟೆಲ್ಲ ಅಲ್ಲ, ಇಷ್ಟು ಮಾಡಿದ್ಮೇಲೆ ಸ್ಟೇಷನಿಗೆ ಒಂದು 2000 ರೂಪಾಯಿ ಕೊಡಿ ಹೇಳ್ತೀನಿ.
ಇಲ್ಲ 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 ಇಲ್ಲ,
ಅಲ್ಲ ಪೊಲೀಸಿಗೆ ಕೊಡಿ,
ಕೋಲ್ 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 ಕೊಡಿ ಸರ್, ಆಗಿದೆ, ಕೊಟ್ಟಾಗಿದೆ.
ಸುಮ್ಮನೆ ಯಾವನದು?
ಅಲ್ಲ ಪೊಲೀಸಿಗೆ ಕೊಡಿ ನೀವು ಅಷ್ಟೇ.
ಇಲ್ಲ ಇಲ್ಲ, ನಾವು ಅವನು
ನಾನು ಪೊಲೀಸಿಗೆ ಕೊಡ್ತೀನಿ ಸರ್, ಇಂಥ ಕಡೆ ಕಳೆದೋಗಿದೆ, ಫುಲ್ಲು ಟೈಟಾಗಿಬಿಟ್ಟು ಕುಡಿದು ಎಲ್ಲ ಬೀಳ್ಸ್ಕೊಂಡಿರೋ ನಮ್ಮ ಇದು ನಿಯತ್ತಿರೋದ್ರಿಂದ ನಾವು ತಂದು ಕೊಡ್ತಾಯಿದ್ದೀವಿ, ಇಲ್ಲ ಅಂತ ಹೇಳಿದ್ರೆ ನಾವು ಕೊಡೋದೇ ಇಲ್ಲ.
ಹುಡುಗರು ಕಮ್ಮಿ
ಸ್ಟೇಷನಿಗೆ ಕೊಡ್ತೀವಿ, ಸ್ಟೇಷನಲ್ಲಿ ಒಂದು 2000 3000 ಕೇಳ್ತಾರೆ, ಅವರಿಗೆ ಕೊಟ್ಬಿಟ್ಟು ನೀವು ಮಾತಾಡ್ಕೊಳ್ರಿ ಅಲ್ವಾ?
ಅವೆಲ್ಲ ಬೇಡ ಸರ್, ಸುಮ್ಮನೆ
ಕರೆಕ್ಟಾ?
ನಮ್ಮ ಹುಡುಗರು ಏನು ಪ್ರಾಬ್ಲಮ್ ಇಲ್ಲ.
ಈಗ ಪ್ಯಾಟರ್ನ್ ಓಪನ್ ಮಾಡಿ ನನಗೆ ಇದು ನಿಮ್ಮದೇ ಅಂತ ಗೊತ್ತಾಗಬೇಕು.
ನಂದೇ ಮೊಬೈಲು ಪ್ರಾಬ್ಲಮ್ ಇದೆ ಮರ್ಯ.
ಅಲ್ಲ ಅಲ್ಲ, ನಂಗೆ ಅದೊಂದು ನಮ್ಮ ಜನಗಳಿಗೂ ಹಾಗೆ ನಾವು ಬಂದು ಪ್ರೂಫ್ ತೋರಿಸ್ಬೇಕಲ್ಲ ನಾವು ಕೊಟ್ಟಿರೋದಕ್ಕೆ.
ಸುಮಾರು ಹೊತ್ತು ಬೇಕು ಮರ್ಯ, ತಗೊಳ್ಳಲ್ಲ.
ಆಗಲಿ.
ಅಲ್ಲ ತಗೊಳ್ತಾ ಉಂಟಲ್ಲ ಹಂಗೆ ನೋಡಿ ಇಲ್ಲಿ.
ಅದೇ ವರ್ಕ್ ಆಗತ್ತೆ.
ಯಾಕಂದರೆ ನಾನು ವೆಯ್ಟ್ ಮಾಡಿರೋದು ಇದಕ್ಕೆ ಈಗ. ಯಾಕಂದರೆ ಈಗ ಇಲ್ಲಿ ನಮ್ಮ ಕೆಲಸ ಬಿಟ್ಟು ನಾವು ಬರೋಕ್ಕಾಗಲ್ಲ. ಈಗ ನಿಮ್ಮದು ಸಿಕ್ಕಿದೆ ಅನ್ನೋದಕ್ಕೆ ಈಗ ನನಗೆ ಬೇರೆ ಕಡೆ ಇದುಂಟು, ಕೆಲಸ ಇದೆ. ಆ ಕೆಲಸ ಬಿಟ್ಟು ನಾನು ಇದನ್ನು ತಂದು ಕೊಡೋಕ್ಕಾಗತ್ತಾ? ಆಯ್ತು, ನಾನು ತಂದು ಕೊಡೋದಾಗಿರೋ ಮೊಬೈಲ್ ಸ್ವಿಚ್ ಆಫ್ ಆಗಿರ್ತಿತ್ತು ಇಷ್ಟೊತ್ತಿಗೆ, ಕರೆಕ್ಟಾ? ಯೋಚನೆ ಮಾಡಿ. ಈಗ ಈಗಿನ ಇದರಲ್ಲಿ ಯಾರೇ ಮೊಬೈಲ್ ಕಳೆದೋದ್ರೆ ಸ್ವಿಚ್ ಆಫ್ ಆಗುತ್ತಾ ಇಲ್ಲ? ಈಗ ಕೊಡ್ತಾರೆ ತಂದು? ನಾನು ಅದು ಸ್ವಿಚ್ಚು ಆನ್ ಆಗಿದೆ, ಚಾರ್ಜ್ ಇರಲಿಲ್ಲ. ಮತ್ತೆ ಚಾರ್ಜ್ ಅದು ನನ್ನ ಹತ್ರ ಪಿನ್ ಇಲ್ಲ. ನನ್ನ ನೋಡಿ ಇಲ್ಲಿ ನಂದು ಯಾವ ಪಿನ್ನು ಅಂತ ಇರೋದು ಫೋನು ಇದು, ಇದ್ರ ಪಿನ್ ಅದಕ್ಕಾಗತ್ತಾ? ಇಲ್ಲ. ಐಫೋನ್ ಪಿನ್ನು ಅದಕ್ಕೆ ಬರೋದೇ ಇಲ್ಲ. ಆದರೂ ಚಾರ್ಜರ್ ಪಿನ್ ಇರಲಿಲ್ಲ. ಆಮೇಲೆ ನಾನು ಅಲ್ಲಿ ಹುಡುಕಿ ಅವ್ರ ಹತ್ರ ಚಾರ್ಜ್ ಹಾಕ್ಸ್ಕೊಂಡು ಇದು ಮಾಡಿರೋದು. 1% ಇತ್ತು. ಆಮೇಲೆ ಸ್ವಿಚ್ ಆದರೆ ಸ್ವಿಚ್ ಆಫ್ ಆಯಿತು ಅಂದರೆ ಮತ್ತೆ ಮತ್ತೆ ನಿಮ್ಮದು ಫೋನ್ ಬರೋಲ್ಲ, ನನಗೆ ಯಾರಂತಲೂ ಗೊತ್ತಾಗುತ್ತೆ. ಆಮೇಲೆ ನಂಗೆ ಹೆಂಗೆ ಇದು ಮಾಡಲಿ? ಆಮೇಲೆ ಲಾಸ್ಟಿಗೆ ನನಗೆ ಯಾರೋ ಕೃಷ್ಣ ಅನ್ನೋರು ಫೋನ್ ಮಾಡಿದ್ರು. ಕೃಷ್ಣ ಫೋನ್ ಮಾಡಿ ಲಾಸ್ಟ್ ಮೂಮೆಂಟ್ 1% ಇತ್ತು. ಆಮೇಲೆ ಅವರು ಇದು ಮಾಡಿದ್ರು, ನನ್ನದೇ ಫೋನ್ ಅಂತ ಅವ್ನು ಹೇಳ್ದೆ. ಬಟ್ ನನಗೆ ಅದಕ್ಕಿಂತ ಮುಂಚೆ ಮತ್ತೊಬ್ಬರು ಯಾರೋ ಫೋನ್ ಮಾಡಿದ್ರು.
ಅದೇ ಅವನೇ ಎಲ್ಲ ಅವರಿಗೆಲ್ಲ ಹೇಳಿದ್ನ ನಾನು.
ಹಾಂ, ಅವಾಗ ಅವರು ನಂದೇ ಫೋನ್ ಅಂತ. ಅವಾಗ ನಾನು ಯಾರಂತ ಹೇಳಲಿ? ಅವರು ನಂದೇ ಅಂತೀಯಾರೆ, ಇವ್ನು ಕೃಷ್ಣ ನಂದು ಅಂದ.
ಅವನಿಗೆ ನಾನೇ
ಬಟ್ ನಾನು ಯಾರ ಫೋನ್ ಅಂತ ಇದು ಮಾಡ್ಕೊಳ್ಳಿ ಕನ್ಫರ್ಮು, ಕರೆಕ್ಟಾ?
ಈಗ ಕ್ಲಾರಿಟಿ ಬೇಕಲ್ಲ.
ಹಾಂ, ಹಾಗಾಗಿ ನಾನೇ ಈಗ ನನ್ನ ಕೆಲಸ ಮುಗಿಸ್ಕೊಂಡು ನಾನೇ ಹಾಗೆ ಬಂದು ಇದು ಮಾಡಿರೋದು. ಫೋನ್ ಎತ್ತಕ್ಕೇನು ತೊಂದರೆ ಇಲ್ಲ, ನಂದು ಕೆಲಸ ಬಿಟ್ಟು ಹಾಳು ಇದು ಮಾಡ್ಬೇಕಾ ನಾನು?
ಸಾರಿ ಅಣ್ಣ, ಇದು ಯಾವಾಗ ಆಫ್ ಆಗುತ್ತೋ ಗೊತ್ತಿಲ್ಲ. ಈಗ ಮತ್ತೆ ಏನೇನೋ ಹೋಗ್ತಾ ಇರ್ತಾರೆ.
ಓಪನ್ ಆಯಿತಾ? ಬಿಡಿ ತೋರ್ಸೋಣ. ಅಂತೂ ಲಾಕೆಲ್ಲ ಓಪನ್ ಆಯಿತು, ಓಪನ್ ಮಾಡಿದ್ರು. ಬಟ್ ಈಗ ಅವ್ರದ್ದೇ ಏನಕ್ಕೆ ಒಂದು ಇದರಲ್ಲಿ ಒಂದು ಫೋಟೋ ಆದರೂ ಇರುತ್ತೆ ನೋಡೋಣ, ಹಾಗೆ ಒಂದು ನೋಡಿ.
ಎಲ್ಲ ಇದೆಲ್ಲ ಇದಾಗಿಲ್ಲ. ಹಿಂಗೆ
ಹಾಂ, ಓಕೆ, ಕನ್ಫರ್ಮು. ನಿನ್ನೆ ಯಾವುದೋ ಒಂದು ವಿಡಿಯೋದು ಇರುತ್ತಾ, ಫೋಟೋಸು ನಿನ್ನೆದು?
ಅಣ್ಣ,
ನಿನ್ನೆ ಡ್ಯಾನ್ಸಿಂದೆಲ್ಲ ಒಂದು ಏನಾದ್ರು ಒಂದು ಫೋಟೋಸು ಸೆಲ್ಫಿ ಎಲ್ಲ ತೆಗೆದಿರ್ತಾರಲ್ಲ.
ಇಲ್ಲ, ಅದು ಡಮ್ಮಿ ಮೊಬೈಲ್ ಇದು ಸಿಗತ್ತೆ ಇಟ್ಕೊಂಡಿಲ್ಲ.
ಓಕೆ ಅಣ್ಣ, ಬರೋದಾ? ಹಾಗೆ ಚಾನಲ್ subscribe ಮಾಡ್ಕೊಳ್ಳಿ, ಅದು ಮಾಡೋದು ಮಾತ್ರ ಮರಿಬೇಡಿ. ಫೋನ್ ಸಿಕ್ಕಿದ ಖುಷಿಗೆ ಮತ್ತೆ ಮರ್ತೋಗ್ಬೇಡಿ. ಬರೋದಣ್ಣ, ಬಾಯ್. ಹಾಂ, ಹಾಗೆ ಫೋನ್ ಅವ್ರಿಗೆ ಕೊಟ್ಟಿದ್ದಾಯಿತು, ಫೋನ್ ಕೊಟ್ಟು ಅವರಿಗೆ ತಗೊಂಡ್ವಿ. ಹಾಗೆ ಒಂದು ಬ್ರೋ ಒಂದು ಹಂಗೆ ಒಂದು ಸೆಲ್ಫಿ ತಗೋಣ ಅಲ್ಲಿ.
ಅಣ್ಣ, ಹಿಂಗೆ ಅಣ್ಣ, ಅದು ಫೋಟೋ ಗಿಟೆಲ್ಲ.
ಏನಿಲ್ಲ, ಹಂಗೆಲ್ಲ ಮಾಡಲ್ಲ, ಬನ್ನಿ ಬ್ರದಾ. ಈಗ ಅವರಿಗೆಲ್ಲ ಫೋನ್ ಹ್ಯಾಂಡ್ ಓವರ್ ಮಾಡಿದ್ವಿ, ಫೋನ್ ಅವ್ರದ್ದೇ ಅಂತ ಕನ್ಫರ್ಮ್ ಆಯಿತು. ಹಾಗೆ ಲಾಕೆಲ್ಲ ಓಪನ್ ಆಯಿತು ಅವ್ರದ್ದು. ಇನ್ನೇ ನಾವೇನು ಹೊರಡೋಣ.
ಬನ್ನಿ, ಅಂತೂ ಮೊಬೈಲ್ ಹ್ಯಾಂಡ್ ಓವರ್ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ. ಈಗ ಮೊಬೈಲೆಲ್ಲ ಹ್ಯಾಂಡ್ ಓವರ್ ಆಯಿತು, ಇದೆಲ್ಲ ಅವ್ರದ್ದೇ ಅಂತ ಕನ್ಫರ್ಮ್ ಆಯಿತು. ಇನ್ನೇನು ಇಷ್ಟೇ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಹೇಳಿ sinchu ಮೋಟೋ ವ್ಲಾಗರ್ ಅಂತ ಹೇಳ್ಬಿಟ್ಟು subscribe ಮಾಡ್ಕೊಳ್ಳೋಕ್ಕೆ. Thank you, bye bye, love you all guys.